ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವಾಗಲೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವತ್ತಿನ ಸ್ಪೆಷಲ್ ಒಂದು ರೆಸಿಪಿ ಮಾಡ್ತಾಯಿದ್ದೆ. ಏನಂದರೆ ಬಟಾಣಿ ಇತ್ತು, batani beriyani ಮಾಡೋಣ ಅಂತ ಇದ್ದೆ. ಹಾಗೆ ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡಿದರೆ ಆಯ್ತು ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ಬಟಾಣಿ ಹೇಗೆ ಮಾಡೋದು, ಏನೇನು ಬೇಕಂತ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ batani beriyani ಮಾಡೋಣ ಅಂತ ಇದ್ದೀನಿ. ಬಟಾಣಿ ತೊಗೊಂಡಿದ್ದೀನಿ, ಸ್ವಲ್ಪ ಇದೆ, ಒಂದು ಅರ್ಧ ಕಪ್ ಆಗೋಷ್ಟು. ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ. ಮತ್ತು ನೋಡಿ, ಇದಕ್ಕೆ ಇವಾಗ ಇದು ಗರಂ ಮಸಾಲ, ಹಾಗೆ ಕರಿಮೆಣಸು, ಮತ್ತು ಇದು ಶಾಜೀರ, ಲವಂಗ ಮತ್ತು ದಾಲ್ಚಿನ್ನಿ, ಎರಡು ಏಲಕ್ಕಿ, ಹಾಗೆ ಸ್ವಲ್ಪ ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಏನೇನು ಹಾಕೋದಂದರೆ, ಇವಾಗ ಪುದೀನ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು, ಮತ್ತು ಏಲಕ್ಕಿ, ಲವಂಗ, ಇದೆ ಏನೇನಿತ್ತು ಇದು ಅದೆಲ್ಲ ಹಾಕಬೇಕು. ಗರಂ ಮಸಾಲನೂ ಅದರಲ್ಲಿ ಹಾಕ್ತೀನಿ ನಾನು. ಶಾಜೀರ, ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಕರಿಮೆಣಸು, ಹಾಗೆ ಹಸಿಮೆಣಸಿನ್ಕಾಯಿ ಇದರಲ್ಲಿ ಹಾಕ್ತೀನಿ. ಟೊಮೆಟೊ ಬೇಕಂದ್ರೂ ಹಾಕ್ಬೋದು. ಸ್ವಲ್ಪ ಟೊಮೆಟೊ ಹಾಕಿದರೆ ಅದು ಮಸಾಲೆ ಎಲ್ಲ ನೀರು ನೀರು ಥರ ಆಗುತ್ತೆ. ಹಾಗೆ ಅಕ್ಕಿನೂ ನೆನೆಯೋಕೆ ಹಾಕಿದ್ದೆ ನಾನು 1.5 ಗ್ಲಾಸ್ ಆಗುವಷ್ಟು. ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ಇವಾಗ ನೋಡಿ, ಇಲ್ಲಿ ಒಂದು ಕುಕ್ಕರ್ ಬಿಸಿಗಿಟ್ಟಿದ್ದೆ. ಇದಕ್ಕೆ ಸ್ವಲ್ಪ ಎಣ್ಣೆ, ಒಂದು 3ರಿಂದ 4 ಸ್ಪೂನ್ ಎಣ್ಣೆ, ಹಾಗೆ ಅದಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ತುಪ್ಪನೂ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ತುಪ್ಪ ಹಾಕಿದರೆ. ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಬಿರಿಯಾನಿ ಪಲಾವ್ಗೆ ಈ ಥರ ಎಲ್ಲ. ಇವಾಗ ತುಪ್ಪನ ಹಾಕಿದ್ದೀನಿ, ಇದು ಬಿಸಿ ಆಗಬೇಕು. ಇವಾಗ ಬಿಸಿ ಆಗಿದೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಪುದೀನ ರುಬ್ಬೋಕೆ ಸ್ವಲ್ಪ ಹಾಕಿದೆ. ಇವಾಗ ಎಣ್ಣೆಯಲ್ಲಿ ಸ್ವಲ್ಪ ಪುದೀನ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಜಾಸ್ತಿ ಬಿಸಿಯಾಗಿತ್ತು ಎಣ್ಣೆ, ಅದಕ್ಕಾಗಿ ಪುದೀನ ಮತ್ತು ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು.
ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಅದರಲ್ಲೇ ನೋಡಿ ಇವಾಗ ಬಟಾಣಿನ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡೋಕ್ಕೆ. ಈ ಬಟಾಣಿ ಮತ್ತು ಟೊಮೆಟೊ ಎರಡು ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊಳ್ಬೇಕು. ನೋಡಿ, ಒಂದು 2ರಿಂದ 3 ನಿಮಿಷ ಅಷ್ಟೇ, ಯಾಕಂದರೆ ಬೇಗ ಹಸಿದಿರುತ್ತಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಬರುತ್ತಂತ. ಇವಾಗ ರುಬ್ಬಿರೋ ಪೇಸ್ಟ್ನ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಸ್ವಲ್ಪ ಇದು ಮೆಣಸಿನ್ಕಾಯಿ ಘಾಟು ಹೋಗೋವರೆಗೂ, ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ, ಹಸಿ ಮೆಣಸಿನ್ಕಾಯಿ ಘಾಟು ಹಾಗೆ ಹೊಡೆಯುತ್ತೆ. ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಘಾಟು ಹೋಗೋವರೆಗೂ ಈ ಥರ ಫ್ರೈ ಮಾಡಬೇಕು. ನೋಡಿ, ಇವಾಗ ಫ್ರೈ ಆಗಿದೆ. ನೋಡಿ, ಎಣ್ಣೆ ಎಲ್ಲ ಬಿಡ್ತಾ ಇದೆ ಅಲ್ಲ, ಹಸಿ ವಾಸನೆ ಹೋಗಿದೆ. ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಘಾಟು ಹೋದರೆ ಅಷ್ಟೊಂದು ಖಾರ ಇದು ಬರೋಲ್ಲ ಅದಕ್ಕೆ. ಇವಾಗ ನೋಡಿ, ನಾನು ಇದರಲ್ಲೇ ತೊಗೊಂಡಿದ್ದೆ 1.5 ಗ್ಲಾಸು 3 ಗ್ಲಾಸು ನೀರು ತೊಗೊಂಡಿದ್ದೆ. ಸ್ವಲ್ಪ ಕಮ್ಮಿ ಹಾಕ್ತೀನಿ, ಯಾಕಂದರೆ ಅಕ್ಕಿ ಬೇರೆ ನೆನೆಸ್ತೀನಲ್ಲ, ಅದಕ್ಕೆ ಒಂದು 2.5 ಮೇಲೆ ಒಂದು ಸ್ವಲ್ಪ ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಾಗೆ ಅಕ್ಕಿ ನೆನೆಯೋಕೆ ಹಾಕಿದ್ನಲ್ಲ, ಅದನ್ನು ಹಾಕ್ತೀನಿ. ಉಪ್ಪು ನೋಡ್ಕೊಂಡು ಹಾಕಿ, ಜಾಸ್ತಿ ಆದರೆ ಚೆನ್ನಾಗಿರೋಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು batani beriyani. ಸೇಮ್ ಬಿರಿಯಾನಿ ಥರನೇ, ಚಿಕನ್ ಒಂದು ಮಿಸ್ ಆದರೆ. ಇವಾಗ ಸ್ವಲ್ಪ ಬಿರಿಯಾನಿ ಮಸಾಲೆ ಒಂದು ಸ್ವಲ್ಪ, ಅಂದರೆ ಒಂಥರ ಹೊಸ ಟೇಸ್ಟ್ ಕೊಡುತ್ತೆ ಅದಕ್ಕೆ. ಇವಾಗ ಬಿರಿಯಾನಿ ಮಸಾಲೆ ಹಾಕಿ ಮುಚ್ಚಳ ಮುಚ್ಚಿ 2ರಿಂದ 3 ವಿಜಿಲ್ ಕೂಗಿಸಿದ್ರೆ ನೋಡಿ ಫ್ರೆಂಡ್ಸ್, ಇವಾಗ ವಿಜಿಲು ಆಯಿತು. 3 ವಿಜಿಲ್ ಹಾಕಿದೆ, ವಿಜಿಲ್ ಆಗಿದೆ. ಕುಕ್ಕರು ಸ್ವಲ್ಪ ತಣ್ಣಗೆ ಆಗಿದೆ. ಬನ್ನಿ ಇವಾಗ ನೋಡೋಣ batani beriyani ಹೆಂಗಾಗಿದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಬಿಡಿ ಬಿಡಿಯಾಗಿ ಸೇಮ್ ಬಿರಿಯಾನಿ ಥರನೇ ಇತ್ತು ಟೇಸ್ಟು. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ನೀವು ಈ ಥರ ಟ್ರೈ ಮಾಡಿ batani beriyani ಹೇಗಿತ್ತಂತ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಬಿಸಿ ಬಿಸಿ ಬೆಳಗ್ಗೆ ಟಿಫನು ಆಗ್ಬೋದು, ಮಧ್ಯಾಹ್ನ ಲಂಚಿಗೂ ತಿನ್ಬೋದು, ರಾತ್ರಿ ಊಟಕ್ಕೂ ತಿನ್ಬೋದು. ಆಫೀಸ್ಗೆಲ್ಲ ಹೋಗೋರ್ಗಂತೂ ಇನ್ನೂ ತುಂಬ ಹೇಳಿದ ಮಾಡಿಸಿದ ರೆಸಿಪಿ ಇದು ಲಂಚ್ ಬಾಕ್ಸಿಗೆಲ್ಲ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Take care.